ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮಿದ್ದೀರಿ ಅಂತ ಭಾವಿಸ್ತೀನಿ ರೀ. ಹಾಗೆ ನಾವು ಕೂಡ ಚೆನ್ನಾಗದೀವಿ ರೀ. ಇವತ್ತಿನ ವಾತಾವರಣ ನೋಡ್ರಿ, ಎಷ್ಟು ಚಂದದ. ಇದು ಬೆಳಗಿನ ವಾತಾವರಣವಾಗೈತ್ರಿ. ಬೆಳಿಗ್ಗೆ ಎದ್ದ ತಕ್ಷಣ ಎಂದಿನಂತೆ ಈ ವಾತಾವರಣ ಬಹಳ ಆರೋಗ್ಯಕರವಾಗಿರ್ತೈತ್ರಿ. ಈ ವಾತಾವರಣ ಬಂದು ಮಧ್ಯಾಹ್ನದ ವಾತಾವರಣವಾಗೈತ್ರಿ. ಇವತ್ತು ನಮ್ಮ ನೆಲದ ಕಡೆ ಸ್ವಲ್ಪ ಬಿಸಿಲು ಬಿದ್ದೈತ್ರಿ. ಬಹಳ ದಿನಗಳ ನಂತರ ಬಿಸಿಲನ್ನು ನಾವು ನೋಡಕತ್ತೀವ್ರಿ. ಬಿಸಿಲಿದ್ದರೂ ಕೂಡ ನಮ್ಮ ವಾತಾವರಣ ಅಷ್ಟು ಚಂದದ ರೀ. ಯಾಕಂದ್ರೆ ಇದು ಹಳ್ಳಿ ವಾತಾವರಣ ರೀ. ಎಲ್ಲರಿಗೂ ನಮ್ಮ ಹಳ್ಳಿ ಜೀವನಕ್ಕೆ ನಿಮಗೆಲ್ಲ ಸ್ವಾಗತ ರೀ. ಇವತ್ತಿನ ನಮ್ಮ ವಿಡಿಯೋದಲ್ಲಿ ದಾಸವಾಳದ ಗಿಡವನ್ನು ನಾವು ನಮ್ಮ ನೆಲಕ್ಕೆ ನೆಟ್ಟನೆ ಮಾಡ್ತೀವ್ರಿ. ಹಾಗಿದ್ರೆ ಒಂದು ಸ್ವಲ್ಪ ದಾಸವಾಳದ ಗಿಡಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡು ಬರೋಣ ಬನ್ನಿ. ಈ ದಾಸವಾಳ ಹೂವು ನೋಡಲಿಕ್ಕೆ ಬಹಳ ಚಂದಿರ್ತದ್ರಿ. ಅದರ ಸೌಂದರ್ಯಕ್ಕೆ ಎಲ್ಲರೂ ಮಾರು ಹೋಗ್ತಾರ್ರಿ. ಈ ದಾಸವಾಳವನ್ನು ಆರೋಗ್ಯವನ್ನು ಸುಧಾರಣೆ ಮಾಡೋಕೆ ಈ ದಾಸವಾಳವನ್ನು ಬಳಸ್ತಾರ್ರಿ. ಹಾಗೆ ರಕ್ತದೊತ್ತಡವನ್ನು ಕೂಡ ಕಡಿಮೆ ಮಾಡ್ತೈತ್ರಿ ಇದು. ಹಾಗೆ ಕೂದಲಿನ ಆರೋಗ್ಯವನ್ನು ಸುಧಾರಣೆ ಮಾಡ್ತೈತ್ರಿ ಈ ದಾಸವಾಳದ ಹೂಗಳು. ಹಾಗೆ ಈ ದಾಸವಾಳದ ಸಸ್ಯವನ್ನು ಚಹಾ ಮಾಡಿ ಕೂಡ ಕುಡಿತಾರ್ರಿ. ನೋಡಿ, ಇಲ್ಲಿ ಕಾಣಕತ್ತಾವಲ್ರಿ, ಇವು ನಮ್ಮ ದಾಸವಾಳದ ಅಗಿಗಳು. ಇವನ್ನು ನಾವು ಹಳೆಯ ದಾಸವಾಳದ ಗಿಡದಿಂದ ಕಟ್ ಮಾಡಿ ತಂದೀವ್ರಿ. ಇವನ್ನು ನಾವು ಯಾವುದೇ ಅಗಿ ರೂಪದಾಗ ನಾವು ಬೆಳೆಸಿಲ್ಲ ರೀ. ಹಾಗೆ ಅಗಿಗಳನ್ನು ಕೊಂಡು ಕೂಡ ತಂದಿಲ್ಲ ರೀ. ಇವನ್ನು ಹಳೆ ದಾಸವಾಳದ ಗಿಡದಿಂದ ಕಟ್ ಮಾಡಿ ತಗೊಂಡು ಬಂದೀವ್ರಿ. ಈ ರೀತಿ ದಪ್ಪ ಕಾಂಡವಾಗಿರುವಂಥ ದಾಸವಾಳದ ಕಾಂಡವನ್ನು ಕಟರ್ ಮುಖಾಂತರ ಕಟ್ ಮಾಡಿ ನಾವು ತಗೊಂಡು ಬಂದೀವ್ರಿ. ಅವುಗಳನ್ನು ಕಟರ್ ಮುಖಾಂತರ ಕಟ್ ಮಾಡಿ ಹಾಗೆ ಒಂದು ಸ್ವಲ್ಪ ಎಲೆಗಳನ್ನು ಟ್ರಿಮ್ ಮಾಡಬೇಕ್ರಿ. ಹಾಗಿದ್ಮೇಲೆ ಬರ್ರಿ, ನಮ್ಮ ದಾಸವಾಳದ ಗಿಡಗಳನ್ನು ನಮ್ಮ ನೆಲಕ್ಕೆ ಹಚ್ಚೋಣಂತ. ಮೊದಲು ಗುದ್ಲಿ ಸಹಾಯದಿಂದ ನೆಲನ ಅಗಿಬೇಕ್ರಿ. ಈ ರೀತಿ ನೆಲನ ಅಗಿಬೇಕಾಗ್ತದ್ರಿ.
ಒಂದು ಸ್ವಲ್ಪ ಟೈಮ್ ತಗೋತದ್ರಿ, ಆದ್ರೆ ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿರಿ, ನಿಮಗೆ ಸಂಪೂರ್ಣ ಮಾಹಿತಿ ಸಿಗ್ತದ್ರಿ. ನಾವು ಒಂದು ಗುಂಡಿಯನ್ನು ತೋಡಿದೀವ್ರಿ, ಹಾಗೆ ಇನ್ನೊಂದು ಕುನಿಯನ್ನು ನಾವು ತೆಗಿಬೇಕಾಗ್ತದ್ರಿ. ಯಾಕಂದ್ರೆ ನಮ್ಮ ಹತ್ರ ಎರಡು ದಾಸವಾಳದ ಗಿಡಗಳದಾವ್ರಿ. ಅವೆರಡನ್ನೂ ನಾವು ಇವತ್ತು ನಮ್ಮ ನೆಲಕ್ಕೆ ಹಚ್ಚೋರು ಅದೀವ್ರಿ. ಈ ರೀತಿಯಾಗಿ ನಾವು ನಮ್ಮ ಹತ್ರ ಎಷ್ಟಾಗಿ ಇದ್ದು ಅಷ್ಟು ಕುನಿಗಳನ್ನು ತಕ್ಕೊಂಡಿದ್ವಿ. ಈಗ ದಾಸವಾಳದ ಗಿಡವನ್ನು ನೆಲದ ಒಳಗೆ ಹಾಕ್ಬೇಕ್ರಿ. ಸುತ್ತಮುತ್ತ ಸ್ವಲ್ಪ ದಪ್ಪ ಕಲ್ಲಿದ್ದರೆ ತಕ್ಕೋಬೇಕ್ರಿ. ಈ ರೀತಿ ಒಳಗಡೆ ಹಾಕಿ ಮಣ್ಣಿಂದ ಮುಚ್ಚಬೇಕಾಗ್ತದ್ರಿ. ಈ ಗಿಡವನ್ನು ನಾವು ಸ್ವಲ್ಪ ಗಟ್ಟಿಯಾಗಿ ಮುಚ್ಚಬೇಕಾಗ್ತದ್ರಿ. ಜಾಸ್ತಿ ಗಟ್ಟಿನೂ ಅಲ್ಲ, ಜಾಸ್ತಿ ಪಳ್ಳಾಗಿನೂ ಅಲ್ಲ ರೀ. ಇಲ್ಲಿ ಇನ್ನೊಂದು ಗಿಡನ ನೆಲಕ್ಕೆ ಹಾಕ್ತಾರೆ ನೋಡ್ರಿ. ಈ ರೀತಿ ಮಣ್ಣೊಳಗೆ ಹಾಕಿ ಮುಚ್ಚಬೇಕಾಗ್ತದ್ರಿ. ಈ ರೀತಿ ಜಾಸ್ತಿ ಮಣ್ಣಿಂದ ಸ್ವಲ್ಪ ಮುಚ್ಚಿ ಸ್ವಲ್ಪ ಗಟ್ಟಿಯಾಗಿ ನಮ್ಮ ಗಿಡ ಕೂಡಬೇಕ್ರಿ. ಈ ರೀತಿಯಾಗಿ ಒತ್ತಬೇಕಾಗ್ತದ್ರಿ ಒಂದು ಸ್ವಲ್ಪ. ಹೀಗೆ ಇನ್ನೊಂದು ಗಿಡ ಹಚ್ತೀವ್ರಿ ನಾವು. ಮತ್ತೆ ಅದೇ ಪದ್ಧತಿಯಲ್ಲಿ ಗಿಡವನ್ನು ಹಾಕಿ ಮಣ್ಣಿಂದ ಮುಚ್ಚಬೇಕಾಗ್ತದ್ರಿ.
ಈ ರೀತಿ ನಾವು ಮೂರು ಗಿಡನ ನೆಲಕ್ಕೆ ನೆಟ್ಟಿವ್ರಿ. ಮತ್ತು ಅದಕ್ಕೆ ನೀರು ಹಾಕಬೇಕ್ರಿ. ಗಿಡದ ಸುತ್ತಮುತ್ತಲಿನ ಮಣ್ಣು ನೀರು ಹಿಡ್ಕೊಳ್ಳುವಷ್ಟು ನೀರನ್ನು ನಾವು ಹಾಕಬೇಕಾಗ್ತದ್ರಿ. ಯಾಕಂದ್ರೆ ಒಂದು ಸ್ವಲ್ಪ ಬಿಸಿಲದ ರೀ ನಮ್ಮ ಕಡೆ, ಅದಕ್ಕಾಗಿ ನಾವು ನೀರನ್ನು ಹಾಕಬೇಕಾಗ್ತದ್ರಿ. ಅಕಸ್ಮಾತ್ ಮಳೆ ಇತ್ತಂದ್ರೆ ಏನು ಅಡ್ಡಿ ಇಲ್ಲ ರೀ ಹಾಕಬೇಕಂತ. ಇದೇ ಪದ್ಧತಿಯಲ್ಲಿ ನಾವು ಈ ಗಿಡವನ್ನು ಎರಡು ವರ್ಷದ ಹಿಂದೆ ನೆಟ್ಟಿದ್ದೀವಿ ರೀ. ಆ ಗಿಡ ಈಗ ಇಷ್ಟು ಬೆಳೆದು ದೊಡ್ಡದಾಗೈತ್ರಿ. ಈ ಗಿಡ ನಮಗೆ ಆಗಲೇ ಹೂವನ್ನು ಕೊಡ್ತಾ ಐತ್ರಿ. ಈ ಗಿಡದ ಹೂಗಳು ಬಂದು ಕೆಂಪು ಬಣ್ಣದ ಹೂಗಳಾಗ್ಯಾವ್ರಿ. ಈ ರೀತಿಯಾಗಿ ನಮ್ಮ ದಾಸವಾಳದ ಗಿಡಗಳನ್ನು ನಾವು ನಮ್ಮ ನೆಲಕ್ಕೆ ಹಚ್ಚೀವ್ರಿ. ಈ ಗಿಡಗಳು ಬೆಳೆದು ದೊಡ್ಡ ಆಗಿ ಚೆನ್ನಾಗಿ ಹೂಗಳನ್ನು ಕೊಡಲಿ ಅಂತ ಆಶಿಸ್ತೀನಿ ರೀ. ಆ ಹೂಗಳು ದೇವರ ಪಾದ ಸೇರಲಿ ಅಂತ ಆಶಿಸ್ತೀನಿ ರೀ. ಹಾಗೆ ಆರೋಗ್ಯ ಸಮಸ್ಯೆದಲ್ಲಿರೋರಿಗೂ ಕೂಡ ಈ ಹೂಗಳು ಸಹಾಯವಾಗಲಿ ಅಂತ ಆಶಿಸ್ತೀನಿ ರೀ. ಹಾಗೆ ಇವತ್ತು ಬಿಸಿಲು ಜಾಸ್ತಿ ಇದ್ದಿದ್ದರಿಂದ ನಾವು ನಮ್ಮ ಗಿಡಕ್ಕೆಲ್ಲ ನೀರನ್ನು ಹಾಕಿದ್ದೀವಿ ರೀ. ಈ ನೀರನ್ನು ಹಾಕೋ ಕೆಲಸವನ್ನು ನಮ್ಮ ಮನೆಯ ಪುಟಾಣಿ ಕಂದ ಮಾಡ್ಯಾರ್ರಿ. ಆ ಪುಟಾಣಿ ಕೈಗಳಿಗೆ ನನ್ನ ಧನ್ಯವಾದ ತಿಳಿಸ್ತೀನಿ ರೀ. ಈ ರೀತಿಯಾಗಿ ಎಲ್ಲ ಗಿಡಗಳಿಗೂ ಪುಟಾಣಿ ಕಂದ ನೀರು ಹಾಕ್ಯಾರ್ರಿ. ಇದಾಗಿತ್ತು ಇವತ್ತಿನ ನಮ್ಮ ವಿಡಿಯೋ. ನಿಮಗೆಲ್ಲ ಇಷ್ಟವಾದರೆ ಒಂದು ಲೈಕ್ ಹಾಗೂ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ, ಹಾಗೂ ಸಾಧ್ಯವಾದಷ್ಟು ಶೇರ್ ಮಾಡಿ. ಧನ್ಯವಾದಗಳು.